ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ಬರ್ರಿ ಚಾ ಕುಡಿನು. ನಮ್ಮ ಚಾ ಕುದ್ದತ್ರಿ. ಅದೇ ರೀತಿ ನಮ್ಮ ಚಾನಲ್ಗೂ welcome ಮಾಡ್ತಾನೆ ಎಲ್ಲರೂ. ನಾವು ಇವತ್ತು ಕುಡಿಯತ್ತೇವೆ. ನಾ ದಿನ ಇವತ್ತಟ್ಟ ಅಲ್ರಿ, ದಿನ ಕುಡಿತೇನೆ, ಸಪ್ಪನ್ ಚಾ ಕುಡಿತೇನೆ. ನಂಗೆ ಎಲ್ಲರೂ ಚಹಾ ಬಿಡು ಬಿಡು ಅಂತಿರ್ತಾರೆ ಪಿತ್ತಾಗಿದ್ದು ಹಾಗೆ. ಆದರೂ ಚಹಾ ಬಿಡಬೇಕನ್ನೋ ಫೀಲ್ ಅನ್ಸೋದೇ ಅಲ್ರಿ, ಇನ್ನೂ ಕುಡಿಬೇಕು ಅನ್ಸತಿ. ಅವಾಗ ಏನು ಮಾಡ್ತಾನೆ ಅಂದ್ರೆ ಫುಲ್ ಖಡಕ್ಕಾಗಿ ಚಹಾ ಮಾಡ್ಕೊತಾನೆ. ಹಾಲು ನೀರು ಕುಡಿಸಿ ಕುದಿಸಿ ಅದಕ್ಕೆ ಚಹಾ ಪುಡಿ ಹಾಕಿ ಎಲ್ಲ ಹಾಕಿ ಚಹಾ ಮಾಡ್ಕೊತಾನೆ. ಆಮೇಲೆ ಬೆಲ್ಲ ಹಾಕೊಂಡು ಚಹಾ ಕುಡಿತೇನೆ ರೀ. ನೀವು ಕೂಡ ಯಾರಾರ ವೇಟ್ ಲಾಸ್ ಮಾಡ್ಕೋತಾನೆ ಅನ್ನೋರು, ಚಹಾ ಬಿಡೋಕೆ ಆಗಲ್ಪ ನಮ್ಗೆ, ಸಕ್ರೆ ಒಟ್ಟು ಬಿಡೋಕ್ಕಾಗಲ್ಲ ಅನ್ನೋರು ಚಹಾ ಮಾಡ್ಕೋರಿ. ಅದಕ್ಕೆ ಸಕ್ರೆ ಹಾಕೋಬೇಡ್ರಿ, ಬೆಲ್ಲ ಹಾಕೋರಿ, ಆರ್ಗ್ಯಾನಿಕ್ ಬೆಲ್ಲನ ಹಾಕೋರಿ. ಮತ್ತು ಅದೇ ರೀತಿ ರೀ, ಈಗ ಬೆಳಗ್ಗೆ ಇವತ್ತು ಫುಲ್ ಯಾಕೋ ಮಳೆ ಆಗುವಂಗೈತ್ರಿ ನಮ್ಮ ಕಡೆ. ಅಂದ್ರೆ ನಮ್ಮ ಬೆಳಗಾವಿ ಡಿಸ್ಟಿಕ್ ಬೈಲಹೊಂಗಲೊಳಗೆ ಮಳೆ ಆಗುವಂಗೆ ಕಾರಣ ಕಾಣ್ತೈತಿ, ಫುಲ್ ಬಿಸಿಲೈತಿ. ಇನ್ನು ಮಧ್ಯಾಹ್ನ ಮಳೆ ಬರತೈತಿ ಅನ್ಕೊಂಡೆ ನಾನು, ಅಷ್ಟು ಬಿಸಿಲೈತಿ. ಇಲ್ಲರಿ, ಏನಂತಂದ್ರೆ ಬಿಸಿಲಿದ್ದ ಸಂಬಂಧ ಲಗೂಟ ಅಡುಗೆ ಮಾಡ್ಬೇಕಂತೇಳಿ ನಾನು ಈಗ ಕಸ ಎಲ್ಲ ಹೊಡೆದು, ಚಹಾ ಕುಡಿದು ಕಸ ಹೊಡೆದು ಬಂದು ಉಪ್ಪಿಟ್ಟು ಮಾಡತನು. ಒಬ್ಬೊಬ್ಬರು ಅಡುಗೆ ಮಾಡ್ತಿರ್ತಾರೆ, ಅವಸರ ಬವಸರ ಮಾಡಿ ಅದು ಉಪ್ಪಿಟ್ಟಿಗೆ ಏನೇನು ಹಾಕೋದು ಹಂಗೆ ಮಾಡ್ತಾರೆ ರೀ. ಅದು ಟೇಸ್ಟ್ ಆಗೋಲ್ಲ ತಿನ್ನಕ್ಕೆ ಸಮ ಹಂಗೆ ಮಾಡಿರ್ತಾರೆ. ಅದಕ್ಕೆ ಆದಷ್ಟು ನಾವು ಇಷ್ಟಪಟ್ಟು ಯಾವುದೇ ಕೆಲಸ ಮಾಡ್ರಿ ಅದೆಲ್ಲ ಸಕ್ಸಸ್ ಆಕತಿ. ಅದಕ್ಕಾಗಿ ನೀವು ಕೂಡ ಏನು ಮಾಡಿರಿ, ಆದಷ್ಟು ಅಡುಗೆಯನ್ನು ಮಾಡುವಾಗ ಏನಂತ ನಮ್ಮ ಮನ್ಯಾಗ ಅಡ್ಗೆ ನಂದು ಎಲ್ಲರೂ ಇಷ್ಟಪಡ್ತಾರೆ ಬಿಡಿರಿ. ಅದೇ ರೀತಿ ನಾ ಅಷ್ಟೇ ಚಲೋ ಮಾಡ್ತಾನೆ ಹಾಗಲ್ಲ, ಒಬ್ಬೊಬ್ಬರು ನಮ್ಮ ಎದುರಿಗೆ ಆಂಟಿ ಎಷ್ಟು ಮಸ್ತ್ ಮಾಡ್ತಾರಂದ್ರೆ ಅವರು ರೀ ಅವ್ರ ಅಡುಗೆ ಭಾಳ ಲೈಕ್ ಆಕತ್ತೆ ನಂಗೆ. ಅಷ್ಟಾಗ ಒಮ್ಮೆ ನಾ ಪುಂಡಿ ಪಲ್ಯ ತಿನ್ಲಾಕ ಸರ ಅವ್ರ ಪುಂಡಿ ಪಲ್ಯ ತಿಂದು ಖಾರ ಹಚ್ಕೊಂಡು ಪುಂಡಿ ಪಲ್ಯ ತಿಂದನ, ಅಷ್ಟು ಸೂಪರಾಗಿತ್ತು. ಒಬ್ಬೊಬ್ರ ಕೈಗುಣ ರೀ ಅವು ಏನೋ ಒಂದು. ಅದೇ ರೀತಿ ರೀ ಈಗ ನಾವು ಉಪ್ಪಿಟ್ಟು ಸುದ್ದಿ ಬರೋನು. ಒಂದು ಬೌಲ್ ಅಷ್ಟೇ ಅಂದ್ರೆ ಬಿಳಿ ಬೌಲ್ ಐತೆ ನೋಡಿರಿ, ಅದರಲ್ಲೇ ಒಂದು ಬೌಲ್ ತೊಗೊಂಡನು ನಾನು. ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತೇನೆ, ಇದು ಜಾಸ್ತಿ ರೀ ನಮ್ಮ ಮನ್ಯಾಗ. ಯಾಕಂದ್ರೆ ಇಟ್ಟಿಟ ತಿಂದ್ಬಿಡ್ತೇವ್ರೆ, ಮತ್ತು ರಾತ್ರಿ ಮಧ್ಯಾಹ್ನ ಊಟ ಮಾಡ್ತೇವಲ್ಲ, ಹಾಗಾಗಿ ನಾನು ಈವ್ನಿಂಗ್ ಟೈಮ್ ಅದನ್ನು ಉಪ್ಪಿಟ್ಟು ಇಟ್ಕೋತೇನೆ. ಯಾಕಂತಂದ್ರೆ ಚಹಾ ಕುಡ್ಕೊತ ಮತ್ತು ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದು ರಾತ್ರಿ ಅಂಬ್ಲಿ ಕುಡ್ಬಿಡ್ತಾನೆ. ಅಂದ್ರೆ ಡಯಟ್ ಮಾಡೋ ಸಂಬಂಧ ಮಧ್ಯಾಹ್ನ ಒಂದು ರೊಟ್ಟಿ ಅಥವಾ ಒಂದು ಅರ್ಧ ರೊಟ್ಟಿ ಮ್ಯಾಗ ಇಷ್ಟ ಅನ್ನ ಉಂಡು ನಮ್ಮ ಒಂದು ಡೈಲಿ ರೊಟೀನ್ ಚಾಲೂ ಆಗಿದ್ರಿ. ಈಗ ಹೆಂಗಾರು ಮಾಡಿ ವೆಯ್ಟ್ ಲಾಸ್ ಮಾಡ್ಕೋಬೇಕಂತೇಳಿ ಎಣ್ಣೆಯನ್ನು ಕೈಯಾಗಿಟ್ಟು ಅದಕ್ಕೆ ಸಾಸ್ವೆ, ಜೀರಿಗೆ, ಆನಂತರ ಒಳ್ಳೆ ಉದ್ದಿನಬೇಳೆ, ಕಡಲೆಬೇಳೆ ಹಾಕೇನು. ಅವೆಲ್ಲ ಚಟಪಟ ಅಂದಮೇಲೆ ನೀವು ಮೆಣಸಿನ್ಕಾಯಿ, ಕರಿಬೇವನ್ನ, ಆಮೇಲೆ ಈ ಅಲ್ಲ ತೆರೆದಿಟ್ಕೊಂಡನ ಅದನ್ನು ಹಾಕಿ ಅಷ್ಟನ್ನು ಮತ್ತು ಫ್ರೈ ಮಾಡೋಣ್ರಿ. ಈಗ ನೀವು ಆದಷ್ಟು ಚಹಾಕಾತು ಈ ಉಪ್ಪಿಟ್ಕಾತು ಅಲ್ಲ ಹಾಕಿ ನೋಡಿರಿ, ಸಾಂಬಾರ್ಗೂ ಹಾಕ್ರಿ ನೀವು, ಎಷ್ಟು ಟೇಸ್ಟ್ ಕೊಡ್ತೈತೆ ಅಂದ್ರೆ. ನಿಮ್ಮ ಮನ್ಯಾಗ ಸದೇಮ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂತ ಹೇಳಿ ಸಿಗ್ತೈತೆ ಅಂಗಡ್ಯಾಗ, ಅದ್ರ ಬದ್ಲಿ ರೀ ಮನ್ಯಾಗ ಮಾಡಿಟ್ಕೋದ್ರಿ. ಅದು ಎಷ್ಟು ಅಡುಗೆ ಎಷ್ಟು ರುಚಿಕರ ಆಕತ್ತಂದ್ರೆ ನೀವು. ಈಗ ನಾ ಆಗ ಹೇಳ್ತೀನಲ್ರಿ, ಮೆಣಸಿನ್ಕಾಯಿ ಅವನ್ನೆಲ್ಲನೂ ಫಸ್ಟ್ ಫ್ರೈ ಆಗಬೇಕು, ಆದ್ಮೇಲೆ ಉಳ್ಳಾಗಡ್ಡಿ ಹಾಕೋರಿ. ಫಸ್ಟ ಉಳ್ಳಾಗಡ್ಡಿ ಹಾಕೋಕೆ ಹೋಗ್ಬೇಡ್ರಿ. ನನ್ನ ಡೈಲಿ ರುಟೀನ್ ಒಳಗೆ ನಾ ಏನು ಮಾಡ್ತೇನಂದ್ರೆ, ಈಗ ಉಪ್ಪಿಟ್ಟು ಮಾಡತ್ತೇನೆ, ಇಲ್ಲೇ ಒಂದು ಕಡೆ ಹೆಸ್ರು ಕಾಳು ಕುದಿ ಇಟ್ಕೊತಾನು, ಒಂದು ಕಡೆ ಟೊಮೆಟೊ ಸಾರು ಮಾಡ್ಕೋಬೇಕನ್ನತನು. ಈ ಉಪ್ಪಿಟ್ಟು ಆಗೋದ ನಾ ಹೆಸ್ರು ಕಾಳು ಕುದಿ ಇಟ್ಕೊಂಡು ಸಾರು ಮಾಡ್ಕೋತಾನೆ, ಉಪ್ಪಿಟ್ಟು ಪಲ್ಯನೂ ಮಾಡ್ಕೋತಾನೆ. ಉಪ್ಪಿಟ್ಟು ಆದ್ರೆ ಉಮ್ಕೊಳ್ತೈತೆ. ನೀವು ಉಪ್ಪಿಟ್ಟು ಮಾಡಿ ಮಾಡಿ ಡೈರೆಕ್ಟ್ ತಿನ್ನಕ್ಕೆ ಹೋಗ್ಬೇಡ್ರಿ ಆರಿಸ್ಕೊಂತ, ಅದು ಎಲ್ಲ ಅಳ್ಳಬೇಕು ಉಪ್ಪಿಟ್ಟು ರೀ.
ಅಳ್ಳೀರ ಭಾರಿ ಟೇಸ್ಟ್ ಕೊಡ್ತೈತಿ. ಒಮ್ಮೆ ಮಾಡಿ ಹಿಂಗೆ ಮಾಡಿ ನೋಡಿರಿ. ಆಮೇಲೆ ಉಳ್ಳಾಗಡ್ಡಿ ರೀ, ನಾನು ದಿನ ಹೇಳ್ಬೇಕು ಸುಳ್ಳು ಯಾಕೆ ಹೇಳೋದ್ರಿ, ನಾನು ಉಳ್ಳಾಗಡ್ಡಿ ಮನ್ಯಾಗ ನಮ್ಮ ಅಣ್ಣನ ಹೆಂಡ್ತಾತು ನಮ್ಮ ಅವ್ವ ಆತು ಜಿಗ್ಗುದೀನಿ ಅಂತಾರೆ ಖರೆ ರೀ. ಎಷ್ಟು ಹಾಕಬೇಕು ಅಷ್ಟು ಹಾಕ್ಬೇಕು, ಯಾವುದೂ ಅತಿ ಆದರೂ ಯಾವುದೂ ಒಳ್ಳೇದಲ್ಲ ರೀ. ನಾನು ಉಳ್ಳಾಗಡ್ಡಿ ಒಂದು ಹಾಕಿರ್ತೇನೆ ರೀ ದಿನ ಹೇಳ್ಬೇಕಂದ್ರೆ. ಒಮ್ಮೊಮ್ಮೆ ಎರಡು ಹಾಕಿದೆ, ಪಲ್ಯಕ್ಕೆ ಹೆಂಚ್ಕೊಂಡಿದ್ದೆ ಮರೆತ ಆ ವಿಡಿಯೋ ಹಾಕೋ ಗದ್ದಲಾಗ ಎರಡು ಹಾಕೀನಿ ರೀ ನಾ. ಒಂದು ಕೂಡ ಹಾಕ್ಬೋದು, ಎರಡು ಕೂಡ ಹಾಕ್ಬೋದು. ಮತ್ತು ಇನ್ನೊಂದು, ಒಬ್ಬೊಬ್ಬರು ಉಪ್ಪಿಟ್ಟು ಫುಲ್ ಏನಂದ್ರೆ ರಾಡಿ ಆಕತ್ ಮೆತ್ತಗೆ, ಒಬ್ಬೊಬ್ರದ್ದು ಉಪ್ಪಿಟ್ಟು ಫುಲ್ ಹುಡುಗರು ತಿನ್ನಕ್ಕೆ ಬರ್ದಂಗೆ ಆಕತಿ. ನೀವು ಕರೆಕ್ಟ್ ಮೆಸರ್ಮೆಂಟ್ ಇಟ್ಕೊಂಡು ಮಾಡ್ರೆ ಅದು ಏನಾಕತ್ತಂದ್ರೆ ಫುಲ್ ಮೆತ್ತಗೂ ಆಗೋಲ್ಲ, ಫುಲ್ ಬಿರ್ಸು ಬಿರ್ಸು ಹಾಗೂ ಆಗೋಲ್ಲ. ನೀವು ಹೆಂಗಂತಂದ್ರೆ ನೋಡಿರಿ, ನಾನು ಒಂದು ಬೌಲ್ ರವೆ ತೊಗೊಂಡನು, ಅದಕ್ಕೆ ಮೂರು ಬೌಲಷ್ಟು ನೀರನ್ನು ಹಾಕೀನಿ. ಮತ್ತು ಆದಷ್ಟು ನೀವು ಸಡಿ ಅಡಿಗೆ ಸಕ್ಕರೆ ಅಂತೇವಲ್ರಿ ನಾವು ಉಪ್ಪು, ನಾನು ಆದಷ್ಟು ಹಳ್ಳುಪ್ಪು ಹಾಕ್ತೀನಿ. ಹಳ್ಳುಪ್ಪು ಹಾಕೋದ್ರಿಂದ ಏನಂತಂದ್ರೆ ಅದ್ರಾಗ ಉಪ್ಪಿನ ಅಂಶ ಕಡಿಮೆ ಇರ್ತೈತಿ ಅಂತ ಅಂತಾರೆ. ಮತ್ತು ಸಕ್ರೆಕ್ಕಿಂತ ನಾನು ಉಪ್ಪನ್ನು ಅಂದ್ರೆ ಬೆಲ್ಲ ಹಾಕ್ತೇನೆ ರೀ. ಈಗ ಫುಲ್ ಹೆಸ್ರು ಬಂದು ಕುದಿಯತ್ತದ. ಈಗ ನಾವು ರವೆ ಹಾಕಿ ತಿರುಗುಣ್ರಿ. ತಿರುಗಿದ ನಂತರ ಅದೆಲ್ಲ ಆದಮೇಲೆ ನಾವು ಕೊತ್ತಂಬರಿಯನ್ನು ಮ್ಯಾಗ ಹಾಕ್ರಿ. ಮ್ಯಾಗ ಹಾಕಿ ಮತ್ತೊಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಕೋರಿ. ಅದೆಲ್ಲ ಅಂದ್ರೆ ಅದಕ್ಕೆ ಪ್ಲೇಟ್ ಮುಚ್ಚಿರಿ. ಮುಚ್ಚಿದಾದ್ಮೇಲೆ ಎಲ್ಲ ಉಮ್ಕೊಳ್ತೈತಿ. ಉಮ್ಗೊಳ್ ನಂತರ ನೀವು ಏನಾರ ಒಂದು ಕೆಲಸ ಮಾಡಿರಿ. ಏನಂತಂದ್ರೆ ಪಾತ್ರೆ ತೊಳೆಯೋದಾರ ಮಾಡಿರಿ ಅಥವಾ ಕಸ ಗುಡಿಸೋದು ಒಂದು ಪಲ್ಯ ಏನಾರು ಮಾಡೋದು. ನಾ ಏನು ಮಾಡ್ತೇನೆ ರೀ, ಇಲ್ಲೆಲ್ಲ ಹೆಂಚಿಟ್ಕೊ ಪಲ್ಯಕ್ಕೆ ಇಟ್ಕೊಂತ ಹೆಂಚಿಟ್ಕೋದು ಮಾಡ್ತಾನೆ. ಅಷ್ಟೊತ್ತನಗ ಉಮ್ಗೋತೈತಿ. ಆಮೇಲೆ ಉಪ್ಪಿಟ್ಟು ತಿಂದ ಅಷ್ಟೊಂದು ಸಾರು ಪಲ್ಯ ಎಲ್ಲ ಆಗಿರ್ತೈತಿ.
ಇಬ್ಬತ್ತು
ಇಪ್ಪಿಟ್ಟು
ಉಪ್ಪಿಟ್ಟು ತಿಂದ ಎಲ್ಲ ಬಾಂಡೆ ನೋಡಿರಿ,
ಹತ್ತು
ಸಮು ಇಪ್ಪಿಟ್ಟು ಅಂತ ನೋಡ
ಬಾಂಡೆ ತಿಕ್ಕಾಕತ್ತೇನೆ.
ಸಮು, ಇಪ್ಪಿಟ್ಟು ವಾಸನೆ ಬರ್ತಾ ಇದೆ. ನೀನು ಇಪ್ಪಿಟ್ಟು ತಿಂತೀಯಮ್ಮ?
ಬಡ
ಮತ್ತೆ ಏನು ತಿಂತಿ?
ನಮ್ಮ ಮನ್ಯಾಗ ಹಿಂಗೆ ಮಾಡ್ರೆ ಟೇಸ್ಟ್ ಬರ್ತದ್ರಿ.
ಅದ ಅದ
ಏ ಆ?
ಅರೇ ಕರ ಬರ ಮಾಡ್ತಾರ ಗೊತ್ತೈತಿ. ಅದ ಉಪ್ಪು ಇಲ್ಲ, ಖಾರ ಇಲ್ಲ, ಕೊತ್ತಂಬರಿ ಇಲ್ಲ, ಏನಿಲ್ಲ.
ಹ್ಮ್
ಹಂಗಿದ್ರ ಏನ್ ಅನ್ಸುತ್ತಂದ್ರ ಇಷ್ಟ ಆಗಂಗಿಲ್ಲ.
ಸಮು, ಏನ್ ಮಾಡ್ತೀಯಮ್ಮ?
ಅತ್ತಾತೆ
ಆಟ ಆಡ್ತೀಯಾ?
ಹಾ.
ಯಾವ ಆಟ?
ಏ ಪಾಪಡ್ ಬೇಕು ಸುಮ್ಮನಿಲ್ಲ.
ಸಮು, ಏನ್ ಅವ್ವ ಎಂತ ಡಬ್ಬಿ ಆಗ್ತಿಲ್ಲ ಮಗನೇ.
ಅಯ್ಯೋ ಹಾಕ್ಬಿಡ್ರಿ.
ಆ ಬಾ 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 ನೋಡಿಲ್ಲ ನೋಡಿ ನೋಡು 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 ಎಷ್ಟು
ಅದಕ್ಕ ಅದೆಲ್ಲ ಅವ್ವ ಯವ್ವ ಮಗ್ನ ಸರಿ. ನೀನ್ ಹೆಂಗ್ ಕಟ್ಟಿಬೇಕಂತ ಹಂಗ ನೋಡ. ನನ್ ವೇಲ್ ನೋಡ್ರಿ.
ಅಯ್ಯ ನಿನ ವೇಲ ನಿನ ವೇಲ ನಿನ ವೇಲ.
ಇದು ಹಿಡ್ಕೋರಿ. ಸಾಕು.
ಎಸ್ ಸರ್, ಉಪ್ಪಿಟ್ಟು ಸೇವು ತೋಲ.
ಒಂದ್ ಒಂದ್ ಶೇಂಗಾ ಕಾತದ. ಹ್ಮ್ ಸೂಪರ್. ಸಮೂಹ ಪಾಪಡ್ ಹಿಡಿಯಮ್ಮ. ಅದು ಎಂತ ತಿಂತತ ಯಾಂಬ್ರದು. ನಮ್ಮ ಉಪ್ಪಿಟ್ಟ ತಿನ್ನಂಗಿಲ್ಲ ನೋಡ್ರಿ ಎಷ್ಟು
ಉದುರಾಗಿರ್ತೈತಿ. ಯಾರಿಗಾರ ಮಾಡಕ್ಕೆ ಮೆಥಡ್ ಗೊತ್ತಿಲ್ಲ ಅಂದ್ರೆ ಅಂದ್ರೆ ಒಬ್ಬೊಬ್ಬರು ಜಾಸ್ತಿ ಉದುರು ಮಾಡ್ತಿರ್ತಾರೆ, ಒಬ್ಬೊಬ್ಬರು ಫುಲ್ ರಾಡಿಯಾಗಿ ಮಾಡ್ತಿರ್ತಾರೆ ಮೆತ್ತಗೆ. ನಿಮ್ಗೆ ಕರೆಕ್ಟ್ ಆಗ್ಬೇಕಂದ್ರೆ ಈ ಒಂದು ಏನಂತಂದ್ರೆ ಟಿಪ್ಸನ್ನು ಫಾಲೋ ಮಾಡಿರಿ. ಹೆಂಗಂದ್ರೆ ಒಂದು ಬೌಲ್ ರವೆ ಇದ್ರೆ ಮೂರು ಬೌಲ್ ಅಷ್ಟು ಏನು ಹಾಕ್ರಿ, ನೀರು ಹಾಕ್ರಿ. ಈಗ ಯಾಕಂತ ಇಲ್ಲೇ ಉಳ್ಳಾಗಡ್ಡಿ ಆನಂತರ ಹೆಸರು ಕುದಿಯತ್ತಾವು, ಬರೀ ನಾಷ್ಟ ಮಾಡ್ರಿ ಅಂತೇಳಿ.
ಫಸ್ಟ್ ಟೈಮ್ ನಮ್ಮ ಬೈಲಹೊಂಗಲಕ್ಕೆ ಮಳೆ ಆಗತೈತ್ರಿ. ಅದು ಗಾಳಿ ಮಳೆ ರೀ, ಫುಲ್ ಗಾಳಿ ಬಿಸಾತೈತಿ ರೀ. ಅರ್ವಿ ಎಲ್ಲ ತಕ್ಕೊಂಡು ಹೋಗ್ಬೇಕು ಈಗ, ಅಷ್ಟು ಗಾಳಿ ಬಿಸಾತೈತಿ ನೋಡ್ರಿ. ಇಷ್ಟು ಗಾಳಿ ಬಿಸಾತೈತಿ. ಗಾಳಿಗೆ ಅರಿವು ಗೊಡಗಳು ಅವೆಲ್ಲ ಹಾರ್ಕೊಂಡು ಹೊಂಟಾವು, ಅಷ್ಟು ಗಾಳಿ ಬಿಸಾತೈತಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲ ಮಳೆ ರೀ ನಮಗಿದು. ಮೊನ್ನೆ ಗುಡುಗ ಮಿಂಚೈತ್ರಿ, ಒಂದು ಸ್ವಲ್ಪ ಭಾಳ ವಿಡಿಯೋ ಮಾಡ್ಕೊಕ್ ಹೋಗಲಿಲ್ಲ, ಯಾಕಂದ್ರೆ ಗುಡುಗ ಮಿಂಚಕತ್ತಿದ್ದು ಫೋನ್ ಆದಷ್ಟು ಅವಾಯ್ಡ್ ಮಾಡ್ಬೇಕಂತ. ಮತ್ತು ಗಿಡಕ್ಕಿದು ಮಳೆ ಆಗುವಾಗ ಆಲ್ಮೋಸ್ಟ್ ಅಲ್ಲಿ ಯಾರು ನಿಂದ್ರಬೇಡ್ರಿ. ನೋಡಿರಿ, ಅರಿವು ಕೂಡ ಹಾರಿ ಹೊಂಟಾವು, ಹಂಗಾಗದ ಮಳೆ. ಮತ್ತು ಫುಲ್ ಈ ಕಡೆ ಅಂದ್ರೆ ಉತ್ತರ ಕಡೆಯಿಂದ ಮಳೆ ಬರತೈತಿ, ಮನೆಯೊಳಗೆ ನೀರು ಬರತ್ತಾವು. ಅದನ್ನು ಕೂಡ ನಿಮ್ಗೆ ತೋರಿಸ್ತಾನೆ ರೀ. ಫುಲ್ ಮಳೆ ರೀ, ಹೊರಗೆ ಹೋಗ್ದಂಗೆ ಅಷ್ಟು ಮಳೆ ಆಗತೈತಿ. ಹಿಂಗೆ ಇಷ್ಟೊಂದು ಮಳೆ ಅದ ನಂಗೆ ಅನ್ಸತ್ತಿಲ್ಲ ಖರೆ, ಆದ್ರೆ ಫುಲ್ ಮಳೆ ಐತ್ರಿ. ಆ ಪಕ್ಷಿಗಳು ಇದು ಗಾಳಿ ರೀ ಇದು. ಆಮೇಲೆ ಮಳೆ ಕೂಡ ನಿಮಗೆ ತೋರಿಸ್ತೇನೆ ರೀ. ಫುಲ್ ಗಾಳಿ ಬೀಸೈತೆ, ಆಮೇಲೆ ಮಳೆ ನೋಡ್ರಿ ಫುಲ್ ರೀ. ಈ ಕಡೆ ಉತ್ತರ ಕಡೆಯಿಂದ ಬರತೈತಿ ಮಳೆ, ಒಳಗೆ ನೀರು ಎಲ್ಲ ಹಂಗೆ ಮಳೆ ಆಗತೈತಿ. ಈಗ ಒಂದು ಸ್ವಲ್ಪ ಮಳೆ ಕಡಿಮೆ ಆಗೈತೆ ನೋಡ್ರಿ. ಈಗ ಇಲ್ಲೇ ನಾ ವಿಡಿಯೋ ಮಾಡುವಾಗ ಮಾತ್ರ ಫುಲ್ ಮಳೆ ಆಯ್ತು. ಆದಷ್ಟು ರೈತರದು ಪಾಪ ಸ್ಟಾರ್ಟಿಂಗ್ ಒಂದು ಐದಾರು ದಿನ ಹಿಂದೆ ನೋಡ್ರಿ, ಟಿ ವಿ ಒಳಗೆ ಏಕರಿ ಸಿಡ್ಲು ಬಡ್ಸತ್ತಾರು, ಹೊಲಕ್ಕೆ ಹೋದಾರ ಪಾಪ ರೀ. ಆಲ್ಮೋಸ್ಟ್ ಮಳೆ ಬರ್ಬಾರ್ದ ಗಿಡಕ್ಕೆ ನಿಂದಿರ್ತಾರೆ ರೀ. ಗಿಡಕ್ಕನ ಮತ್ತು ಫೋನದು ಹೆಚ್ಚವಾಗೋದು ಹಿಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ಅವು ಆಕರ್ಷಣೆ ಮಾಡ್ತಿರ್ತಾವೆ ಫೋನದು ರೀ. ಮತ್ತು ಕಬ್ಬಿಣದು ಇದ್ರೆ ಚಲೋ ರೀ. ಆರ ಈ ಕಟ್ಟಿಗೆ ಇದ್ದಿರ್ತೈತಲ್ಲ ರೀ, ಅದು ಮತ್ತಟ ಇದಂತ್ರ ಸಿಡ್ಲಿಗಿದು ರೀ. ಆದಷ್ಟು ಒಗಾತಿ ಇರ್ರಿ ಎಲ್ಲರೂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಳೆಗೆ ಎಲ್ಲ ಸ್ವಾಗತ ರೀ. ಯಾಕಂತಂದ್ರೆ ಇದು ನಮಗೆ ಫಸ್ಟ್ ಮಳೆ ರೀ. ಮತ್ತು ಇನ್ನೊಂದು ವರ್ಷವಿಡೀ ಹಿಂಗೆ ಮಳೆ ಆಗಲಿ ಅಂದ್ರೆ ಚಂದಗೆ ಆಗಲಿ, ಏಕ ದಿನ ಆಗೋಂಗಿಲ್ಲ ರೀ. ಮತ್ತು ಹೋದ ಸರಿ ಅಂತೂ ನಮಗೆ ಮಳೆನೇ ಆಗಿಲ್ಲ, ಯಾಕಂತಂದ್ರೆ ನೀರಿನ ಕೊರತೆ ಭಾಳ ಆತು. ಮಳೆ ಆಗ್ಲಿಕ್ಕೆ ಒಂದನೇ ಪೀಕ್ ಏನು ಹಾಕಿನೇ ಇಲ್ಲ ರೀ ನಾವು. ನಮ್ಮ ಕಡೆ ಸೋಯಾಬೀನ್ ಹಾಕ್ತಾರೋ ಹಾಕಲಿಲ್ಲ. ಅದ ಎರಡನೇ ಪೀಕ್ ಹಾಕಿದ್ವಿ ರೀ, ಕಡ್ಲೆ ಬಂದಿತ್ತು, ಚಲೋ ಬಂದಿತ್ತು ರೀ. ಒಂದನೇ ಪೀಕ್ ಅಂತೂ ಬರಲಿಲ್ಲ, ಅದಕ್ಕೆ ಎರಡು ಪೀಕ್ ಬರುವಂಗೆ ಮಾಡಪ್ಪ ಮಳೆ ರಾಜ. ಇದನ್ನು ಬಿಟ್ಟು ಏನು ಕೇಳ್ಕೊದ್ರಿ ಮಳೆ ಅಂತೇಕ. ಆದಷ್ಟು ಅಗದಿ ಮಳೆ ಹಾಕಿ ಎಡು ಮಾಡಬೇಡ, ಅಗದಿ ಇದು ಮಾಡಕ್ಕೆ ಹೋಗಬೇಡ, ಏನಾರ ನುಕ್ಸಾನು ಮಾಡಬೇಡ ಅಂತ.